ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಪಕ್ಷದ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸಲೇಬೇಕು ಅಂತ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಕೃಷ್ಣೇಗೌಡ ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕಕ್ಕೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಕೊಡುಗೆ ಅಪಾರವಾಗಿದೆ. ದೇಶದಲ್ಲಿ ಅವರದ್ದೇ ಆದ ಅಸ್ತಿತ್ವವಿದೆ. ನಾಡಿನ ಕಟ್ಟಕಡೆಯ ಜನರನ್ನ ಕುಮಾರಸ್ವಾಮಿ ಅವರು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ. ಕಾವೇರಿ ಸೇರಿದಂತೆ ಇತರ ನದಿಗಳ ವಿಚಾರದಲ್ಲಿ ಹೋರಾಟ ನಡೆಸಬೇಕಾದ ಧೀಮಂತ ನಾಯಕರು ಬೇಕಾಗಿದ್ದಾರೆ. ಆ ನಾಯಕತ್ವ ಗುಣ ಕುಮಾರಸ್ವಾಮಿ ಅವರಲ್ಲಿ ಕಂಡಿದ್ದೇನೆ. ಪ್ರಸ್ತುತ ರಾಜ್ಯ ಸರ್ಕಾರ ಮಾತನಾಡಿದ ವಿಚಾರದಲ್ಲಿ ನೀಡಿದ ಭರವಸೆಯನ್ನ ಈಡೇರಿಸಿಲ್ಲ. ಈ ಭಾಗದಲ್ಲಿ ರೆಸಾರ್ಟ್ ಸ್ಥಾಪನೆಗೆ ಅನುಮತಿ ನೀಡಲಾಗಿದೆ. ಕಾವೇರಿ ವಿಚಾರದಲ್ಲಿ ಯಾವುದೇ ನಿರ್ದಿಷ್ಟವಾದ ಕ್ರಮ ಕೈಗೊಂಡಿಲ್ಲ ಎಂದರು.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಸುಮಾರು ಎರಡು ದಶಕಗಳ ಹೆಚ್ಚು ಕಾಲ ನಾಡು ನುಡಿ ನೆಲ ಜಲಗಳಲ್ಲದೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಕೆಲಸ ಮಾಡ್ತಾ ಬಂದಿದೆ. ನಮ್ಮ ಒಕ್ಕೂಟನೂ ಕೂಡ ಅದರಲ್ಲಿ ಕೈ ಜೋಡಿಸಿದೆ. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು ಈ ಜಿಲ್ಲೆ ಜನರು ಅಂತಕ್ಕಂಥ ಮನವಿ ಮಾಡಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರದೇ ಆದಂಥ ಒಂದಷ್ಟು ಕೊಡುಗೆಗಳು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ. ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಕೂಡ ಸಾಕಷ್ಟು ಈ ರಾಜ್ಯಕ್ಕೆ ಅವರದೇ ಆದಂಥ ಕೊಡುಗೆ ಇದೆ. ಅದರ ಜೊತೆಗೆ ಇವತ್ತು ಯಾಕೆ ಅವರಿಗೆ ಮತ ನೀಡಬೇಕು ಈ ಜಿಲ್ಲೆಯ ಜನರು ಅನ್ನೋದಾದರೆ, ನಿಮಗೆಲ್ಲ ಗೊತ್ತಿದೆ, ಅವರು ಮಾಜಿ ಮುಖ್ಯಮಂತ್ರಿಗಳು. ಈ ದೇಶದಲ್ಲಿ ಅವರದೇ ಆದಂಥ ಅಸ್ತಿತ್ವ ಇದೆ. ಮತ್ತು ಸಾಕಷ್ಟು ರೈತಪರವಾದಂಥ ಕೃಷಿಕರಿಗೆ, ದೀನದಲಿತರಿಗೆ, ಈ ನಾಡಿನಲ್ಲಿ ಕಟ್ಟಕಡೆ ಜನರ ಮೇಲೆ ಮುಖ್ಯಮಂತ್ರಿ ಆಗಿದ್ದಾಗ ಹೆಗಲ ಮೇಲೆ ಕೈ ಹಾಕಿ ಎಲ್ಲರನ್ನೂ ಕೂಡ ವಿಶ್ವಾಸದಲ್ಲಿ ಕೊಂಡೊಯ್ಯುವಂಥದ್ದನ್ನ ನಾವು ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ನಡ್ಕೊಂಡಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಣೆದುರುಗಡೆ ಉದಾಹರಣೆಗಳಿದ್ದಾವೆ. ಅದೆಲ್ಲವನ್ನೂ ಮನಗಂಡು, ಯಾಕೆಂದ್ರೆ ನಾವು ಇವತ್ತು ಇದೇ ಪ್ರಥಮವಾಗಿ ನಾವು ಒಂದು ಪಕ್ಷದ ಪರವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಇದುವರೆಗೂ ಕೂಡ ನಾವು ಯಾವುದೇ ಪಕ್ಷವನ್ನು ಬೆಂಬಲಿಸಿಲ್ಲ. ಇವತ್ತು ಪ್ರಸ್ತುತ ಕಾವೇರಿ ವಿಚಾರ ಇರ್ಬೋದು, ಈ ನಾಡಿನ ಸಾಕಷ್ಟು ನದಿ ವಿಚಾರಗಳಿರ್ಬೋದು, ಮಹದಾಯಿ ಇರ್ಬೋದು, ಆ ವಿಚಾರದಲ್ಲಿ ನಮಗೆ ಕೇಂದ್ರದಲ್ಲಿ ಪ್ರಬಲವಾಗಿ ಹೋರಾಟ ಮಾಡ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಬೇಕಾಗಿದೆ. ಅದರಲ್ಲಿ ನಾವು ಇವ್ರನ್ನ ಕಾಣ್ಬೋದು ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ಮನಗಂಡಿದ್ದೇವೆ. ಮತ್ತೆ ಕೇಂದ್ರದಲ್ಲಿ ಎಲ್ಲ ಪಕ್ಷದವರು ಕೂಡ ಇವತ್ತು ಕುಮಾರಸ್ವಾಮಿ ಅವರಿಗೆ ಗೊತ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಇಲ್ಲಿ ನಮಗೆ ಪ್ರಸ್ತುತ ಕಾವೇರಿ ಬಹಳ ಪ್ರಮುಖವಾಗಿ ಇಡೀ ರಾಜ್ಯದಲ್ಲಿ ಮತ್ತು ಮಂಡ್ಯದಲ್ಲೂ ಕೂಡ ಧ್ವನಿಯಾಗಿರಲಿಲ್ಲ. ಅವತ್ತು ಇಪ್ಪತ್ತೊಂದು ದಿನ ಸತತವಾಗಿ ಒಕ್ಕೂಟ ಹೋರಾಟವನ್ನು ಮಾಡ್ತು. ಆದರೆ ಈಗಿರ್ತಕ್ಕಂಥ ಸರ್ಕಾರ ಹೆಂಗ್ ನಡ್ಕೊಳ್ತು ಅಂತಲೂ ಕೂಡ ನಾವು ನೋಡಿದ್ವಿ. ಬೆಳಿಗ್ಗೆ ಬಂಧನ, ಸಾಯಂಕಾಲ ಬಿಡುಗಡೆ, ಬೆಳಿಗ್ಗೆ ಬಂಧನ, ಸಾಯಂಕಾಲ ಬಿಡುಗಡೆ. ಇವತ್ತು ಈಗಿರ್ತಕ್ಕಂಥ ಸರ್ಕಾರ ಮೇಕೆದಾಟು ವಿಚಾರದಲ್ಲಿ ನಾವು ಬಹಳ ಹೋರಾಟವನ್ನು ಮಾಡಿದ್ದೇವೆ, ನಾವೇನೋ ಮಾಡ್ತೀವಿ ಅಂತಕ್ಕಂಥ ಭರವಸೆಗಳನ್ನ ಕೊಟ್ಕೊಂಡು ಬಂದಿರತಕ್ಕಂಥ ಮಾನ್ಯ ಉಪಮುಖ್ಯಮಂತ್ರಿಗಳು ಮೇಕೆದಾಟು ವಿಚಾರದಲ್ಲಿ ಇವತ್ತು ಸುಮಾರು ಆ ಭಾಗದಲ್ಲಿ ಎಂಬತ್ತು ಎಕರೆ ರೆಸಾರ್ಟ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಇವತ್ತೇನು ಮೇಕೆದಾಟು ಎಲ್ಲಿ ಆಗ್ಬೇಕು ಆ ಜಾಗದಲ್ಲಿ ಇವತ್ತು ಅರಣ್ಯ ಒತ್ತುವರಿ ಮಾಡಿಕೊಂಡು ಮತ್ತು ರೆಸಾರ್ಟ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಹತ್ರ ದಾಖಲಾತಿಗಳಿದೆ. ಅಂದ್ರೆ ನಿಮ್ಮ ಉದ್ದೇಶ ಏನು? ಜನರನ್ನು ಏನ್ ಮಾಡ್ಬೇಕು ಅಂತ ಇದ್ದೀರಿ? ಇಲ್ಲಿ ಕಾವೇರಿ ಬರಿದಾಗಿ ಮಾಡಿ ಇವತ್ತು ಬರಗಾಲ ಈ ಭಾಗದ ರೈತರನ್ನ ದಿಕ್ತಪ್ಪಿಸುವಂತ ಕೆಲಸ ಮತ್ತು ಒಗ್ಗಟ್ಟನ್ನು ಒಡೆಯುವಂತ ಕೆಲಸ, ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ, ಪೊಲೀಸ್ ಇಲಾಖೆಯನ್ನು ಬಿಟ್ಟು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸ ಪ್ರತಿ ಸಂದರ್ಭದಲ್ಲೂ ಮಾಡ್ತಾ ಬಂದಿದ್ದೀರಿ. ಯಾಕೆ ಈ ನಾಡಿನ ಜನರನ್ನ ಹಿಂಗೆ ದಪ್ಪಿಸ ದಿಕ್ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ? ಕಾವೇರಿಯಲ್ಲಿ ನೀರಿಲ್ಲ ಅಂದ್ರೂ ಕೂಡ ನೀವು ಪಕ್ಕದ ರಾಜ್ಯಕ್ಕೆ ಬಿಟ್ಟಿದ್ದೀರಿ. ಮೊನ್ನೆ ಅಲ್ಲಿ ಮುಖ್ಯಮಂತ್ರಿ ಒಂದು ಹೇಳಿಕೆಯನ್ನು ಕೊಡ್ತಾನೆ, ಮೇಕೆದಾಟು ವಿಚಾರದಲ್ಲಿ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಆಗ್ಲಿಕ್ಕೆ ಅಂತಕ್ಕಂಥ ಹೇಳಿಕೆ ಕೊಡ್ತಾನೆ. ನೀವು ನೀವು ನರ್ಸತ್ತವರು, ನೀವು ಒಂದು ಹೇಳಿಕೆಯನ್ನು ಕೂಡ ಕೊಡ್ಲಿಲ್ಲ ರಾಜ್ಯದ ಪರವಾಗಿ ನಿಮ್ಮ ಸರ್ಕಾರ. ಈ ಭಾಗದ ರೈತರ ರಕ್ಷಣೆ ಮಾಡ್ಕೊಳ್ಳುವಂಥದ್ದು ಮತ್ತೆ ಕಾವೇರಿಯನ್ನ ಒಂದಿಷ್ಟು ಕೇಂದ್ರ ಸರ್ಕಾರದ ಕಿವಿ ಹಿಂಡ್ತಕ್ಕಂಥ ಮೂಗಿಡಿಯುವಂಥ ಕೆಲಸವನ್ನ ಪ್ರಬಲವಾಗಿ ಮಾಡ್ತಾರೆ ಅಂತಕ್ಕಂಥ ಆಶಾಭಾವನೆಯನ್ನು ಇಟ್ಕೊಂಡು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ಈ ಜಿಲ್ಲೆಯ ಜನರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕುಮಾರಸ್ವಾಮಿಯವರನ್ನ ಬೆಂಬಲಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ನಮ್ಮ ಒಕ್ಕೂಟ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತದೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಕರುನಾಡ ಸೇವಕರು ಸಂಘಟನೆಯ ಲೋಕೇಶ್, ಕಾರ್ಮಿಕ ಸಂಘಟನೆಯ ರಾಜ್ಯಾಧ್ಯಕ್ಷ ನಾರಾಯಣ್, ವಿನೋದ್ ಗೌಡ, ನರಸಿಂಹಮೂರ್ತಿ, ನೀಲ್ಗೌಡ ಸೇರಿದಂತೆ ಇತರರು ಹಾಜರಿದ್ದರು.